ಆಕಾಶವಾಣಿ
ಬಾಗಿಲೊಳು ಕೈ ಮುಗಿದು ಒಳಗೆ ಬಾಯಾತ್ರಿಕನೇ.
ಶಿವಮೊಗ್ಗ ಜಿಲ್ಲೆ ಪ್ರವಾಸಿ ತಾಣ ವಿಶೇಷ ಕಾರ್ಯಕ್ರಮ ಸರಣಿ ಪ್ರಸ್ತುತಪಡಿಸುತ್ತಾರೆ ಎಂಎನ್ ಸುಂದರ್ ರಾಜ್.
ಕೇಳುಗರೆ, ಶಿವಮೊಗ್ಗ ಜಿಲ್ಲೆಯ ಪ್ರವಾಸಿ ತಾಣ ಮಾಲಿಕೆಯಲ್ಲಿ ನಾವು ಈಗಾಗಲೇ ನಿಮಗೆ ಹತ್ತು ಹಲವು ಪ್ರದೇಶಗಳ ಬಗ್ಗೆ ಮಾಹಿತಿಯನ್ನು ಕೊಡ್ತಾನೆ ಬಂದಿದ್ದೀವಿ. ಅದೇ ರೀತಿಯಲ್ಲಿ ಇಲ್ಲಿರತಕ್ಕಂತಹ ಹತ್ತು ಹಲವು ಜಲಪಾತಗಳ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದೀವಿ ಮತ್ತು ಸುಂದರವಾದ ಪ್ರವಾಸಿ ತಾಣಗಳ ಬಗ್ಗೆನೂ ಕೂಡ ಮಾಹಿತಿಯನ್ನು ಕೊಡ್ತಾನೆ ಬಂದಿದ್ದೀವಿ. ಅದೇ ರೀತಿಯಲ್ಲಿ ನಾವು ಇಲ್ಲಿ ಸುತ್ತಮುತ್ತಲು ಇರತಕ್ಕಂತಹ ಹತ್ತು ಹಲವು ದೇವಾಲಯಗಳ ಪರಿಚಯವನ್ನು ಕೂಡ ನಿಮಗೆ ಮಾಡಿಸ್ತಾನೆ ಬಂದಿರೋದು ಗೊತ್ತಿರಬಹುದು. ಈ ಒಂದು ದಿನ ನಾವು ವಿಶೇಷವಾಗಿ ಶಿವಮೊಗ್ಗ ಜಿಲ್ಲೆಯ ಅನ್ನೋದಕ್ಕಿಂತ ಶಿವಮೊಗ್ಗ ಸುತ್ತಮುತ್ತಲು ಇರತಕ್ಕಂತಹ ಒಂದಿಷ್ಟು ದೇವಾಲಯಗಳ ಮಾಹಿತಿಯನ್ನು ಕೂಡ ಪ್ರಯತ್ನವನ್ನು ಮಾಡ್ತಿದ್ದೀವಿ. ಅದನ್ನು ತಿಳಿಸೋದಕ್ಕೋಸ್ಕರವಾಗಿ ಎಂ ಎನ್ ಸುಂದರರಾಜ್ ಅವರು ನಮ್ಮೊಟ್ಟಿಗಿದ್ದಾರೆ. ಸುಂದರರಾಜ್ ಅವರು ಈಗ ಒಂದೊಂದಾಗಿ ನಿಮಗೆ ಆ ಪ್ರವಾಸಿ ತಾಣ, ಅದರಲ್ಲಿ ವಿಶೇಷವಾಗಿ ದೇಗುಲಗಳ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಹೋಗ್ತಾರೆ.
ಶಿವಮೊಗ್ಗಕ್ಕೆ ಬಂದರೆ ಇಲ್ಲಿ ನಾಲ್ಕು ಪ್ರಮುಖ ದೇವಾಲಯಗಳನ್ನು ನಾವು ಕಾಣಬಹುದು. ಇವೆಲ್ಲವೂ ಸಹ ಬಹಳ ಪುರಾತನವಾಗಿರ್ತಕ್ಕಂಥ ದೇವಾಲಯಗಳು. ಆಂಜನೇಯ ಸಂಜೀವಿನಿ ಪರ್ವತ ಹೊತ್ತು ತರಬೇಕಾದ್ರೆ ಚಂಡಮಾರುತಗಳಿಂದಾಗಿ ಇಲ್ಲಿ ತುಂಗಾ ನದಿಯ ದಡದ ಮೇಲೆ ತಪೋನಿರತರಾಗಿದ್ದ ದೂರ್ವಾಸರ ತಪಸ್ಸಿಗೆ ಭಂಗ ಉಂಟಾಗತ್ತೆ. ಅವನು ಬರಬೇಕಾದ್ರೆ ಅಷ್ಟೊಂದು ಜೋರಾಗಿ ಬರ್ತಿರ್ತಾನೆ, ಒಳ್ಳೆ ರಭಸವಾಗಿ ಬರ್ತಾ ಇರ್ತಾನೆ. ಇದರಿಂದ ದೂರ್ವಾಸರ ತಪಸ್ಸಿಗೆ ಭಂಗವಾಗುತ್ತೆ. ಆಗ ದೂರ್ವಾಸರು ಆಂಜನೇಯನನ್ನು ತಡೆದು ಹೇಳ್ತಾರೆ, ನೀನು ಇಲ್ಲಿಂದ ವಾಪಸ್ ಹೋಗ್ಬೇಕಾದ್ರೆ ನನಗೆ ಬಾಲರೂಪದಲ್ಲಿ ದರ್ಶನ ನೀಡಬೇಕು ಅಂತ. ಆಗ ದೂರ್ವಾಸರು ಆಂಜನೇಯನ ಬಾಲಹನುಮನ ರೂಪನ ಒಂದು ಯಂತ್ರದಲ್ಲಿ ಬರೆದು ಪ್ರತಿಷ್ಠಾಪನೆ ಮಾಡಿದರು ಅಂತ ಒಂದು ನಂಬಿಕೆ ಇದೆ. ಹೀಗಾಗಿ ಇದು ದೂರ್ವಾಸ ಕ್ಷೇತ್ರ ಅನ್ನೋ ಸಹ ಈ ಶಿವಮೊಗ್ಗವನ್ನು ಕರೀತಕ್ಕಂಥ ಒಂದು ವಾಡಿಕೆ ಇದೆ. ಇನ್ನೊಂದು ನಂಬಿಕೆ ಇದೆ, ಜನಮೇಜಯರಾಯ ಸರ್ಪಯಾಗ ಮಾಡಿದ ಪ್ರಾಯಶ್ಚಿತ್ತಕ್ಕೆ ಪುಣ್ಯಕ್ಷೇತ್ರಗಳ ದರ್ಶನ ಮಾಡ್ತಾ ಹೋಗಬೇಕಾದ್ರೆ ಇಲ್ಲಿ ತುಂಗಾ ನದಿಯ ದಡದಲ್ಲಿ ಯಂತ್ರ ರೂಪದಲ್ಲಿದ್ದ ಬಾಲಹನುಮನ ಮೂರ್ತಿಯನ್ನು ಒಂದು ಹುತ್ತದಲ್ಲಿ ಕಂಡ. ಅದನ್ನೇ ಇಲ್ಲಿ ಕೋಟೆ ಆಂಜನೇಯ ಎಂಬ ಹೆಸರಿನಿಂದ ಕರೆಯಲಾಗುತ್ತೆ ಅಂತಲೂ ಸಹ ಇಲ್ಲಿನ ಒಂದು ಸ್ಥಳ ಪುರಾಣ ತಿಳಿಸುತ್ತೆ. ಹೊಯ್ಸಳ ದೊರೆ ನರಸಿಂಹ ಬಲ್ಲಾಳ ಈ ದೇವಾಲಯದ ಜೀರ್ಣೋದ್ಧಾರ ಮಾಡಿದ. ವಿಜಯನಗರದ ಅರಸರು ಈ ದೇವಾಲಯಕ್ಕೆ ಉಂಬಳಿ ನೀಡಿದರು. ಕೆಳದಿ ಶಿವಪ್ಪ ನಾಯಕ ಈ ದೇವಾಲಯಕ್ಕೆ ಗೋಪುರ ನಿರ್ಮಾಣ ಮಾಡಿಕೊಟ್ಟ ಅಂತಕ್ಕಂಥದ್ದನ್ನು ಇತಿಹಾಸ ಹೇಳುತ್ತೆ ನಮಗೆ. ಸಾವಿರದ ಒಂಬೈನೂರ ಮೂವತ್ತೇಳರಲ್ಲಿ ಆಂಜನೇಯನ ಪಕ್ಕದಲ್ಲೇ ಸೀತಾರಾಮರನ್ನು ಸಹ ಪ್ರತಿಷ್ಠಾಪನೆ ಮಾಡಿದ್ರಿಂದ ಈ ದೇವಾಲಯಕ್ಕೆ ಸೀತಾರಾಮಾಂಜನೇಯ ದೇವಾಲಯ ಅಂತ ಈಗ ಕರೀತಾ ಇದ್ದಾರೆ. ಇನ್ನು ಭೀಮೇಶ್ವರ ದೇವಾಲಯ, ಇದು ಆಂಜನೇಯ ದೇವಸ್ಥಾನದ ಪಕ್ಕದಲ್ಲೇ ಇರ್ತಕ್ಕಂಥದ್ದು, ತುಂಗಾ ನದಿಯ ದಡದಲ್ಲೇ ಇರ್ತಕ್ಕಂಥದ್ದು ಭೀಮೇಶ್ವರ ದೇವಾಲಯ.
ಈ ದಿ ಭೀಮೇಶ್ವರನನ್ನು ದೂರ್ವಾಸ ಮುನಿಗಳು ಸ್ಥಾಪನೆ ಮಾಡಿದರು ಅಂತಕ್ಕಂಥದ್ದು ಒಂದು ನಂಬಿಕೆ. ಅದ್ರ ಜೊತೆಗೆ ಇನ್ನೊಂದು ನಂಬ ಇನ್ನೊಂದು ಏನು ಹೇಳ್ತಾರೆ ಅಂತಂದರೆ, ಭೀಮಸೇನ ಇಲ್ಲಿಗೆ ಬಂದಿದ್ದ. ಭೀಮ ಪಾಂಡವರು ಇಲ್ಲಿ ಬಂದಾಗ ಭೀಮ ಏನು ಮಾಡ್ದ ಅಂತಂದರೆ ಶಿವನ ಪೂಜೆಯನ್ನು ಮಾಡ್ದ. ಇದೇ ಶಿವನ ಪೂಜೆಯನ್ನು ಮಾಡಿದ್ರಿಂದ ಇದಕ್ಕೆ ಭೀಮೇಶ್ವರ ಅಂತ ಹೆಸರು ಬಂತು ಅಂತಲೂ ಕರೀತಾರೆ. ಅದೇನೇ ಇರಲಿ, ಈ ಭೀಮೇಶ್ವರ ದೇವಾಲಯ ಪೌರಾಣಿಕವಾಗಿ ಅತ್ಯಂತ ಪ್ರಸಿದ್ಧಿಯನ್ನು ಪಡೆದಿರ್ತಕ್ಕಂಥದ್ದು. ಗರ್ಭಗುಡಿಯಲ್ಲಿ ಒಂದು ಪುಟ್ಟ ಶಿವಲಿಂಗ ಇದೆ, ಪಕ್ಕದಲ್ಲೇ ದೂರ್ವಾಸರ ಒಂದು ಪಂಚಲೋಹದ ಪ್ರತಿಮೆನೂ ಇದೆ. ಇದು ಭಕ್ತರ ಶ್ರದ್ಧಾ ಕೇಂದ್ರವಾಗಿ ಇವತ್ತು ಬೆಳೆದು ಬಂದಿದೆ. ಇನ್ನು ಕೋಟೆ ಮಾರಿಕಾಂಬ ದೇವಾಲಯ, ಇದು ಸಹ ಆಂಜನೇಯನ ದೇವಸ್ಥಾನದ ಸಮೀಪದಲ್ಲೇ ಇರ್ತಕ್ಕಂಥ ಒಂದು ಗ್ರಾಮ ದೇವತೆ ದೇವಸ್ಥಾನ ಇದು. ಹಿಂದೆ ಇದಕ್ಕೆ ಬರೀ ಗದ್ದಿಗೆ ಮಾತ್ರ ಇತ್ತು, ಅಲ್ಲಿ ದೇವಸ್ಥಾನ ಇರಲಿಲ್ಲ. ಈ ಗದ್ದಿಗೆ ಎಷ್ಟು ಒಂದು ಪ್ರಸಿದ್ಧಿಯನ್ನು ಪಡೆದಿತ್ತು, ಇದಕ್ಕೆ ಮಾರಿಗದ್ದಿಗೆ ಅಂತಲೂ ಕರೀತಾರೆ, ಈಗಲೂ ಮಾರಿಗದ್ದಿಗೆ ಅಂತಲೇ ಕರೀತಾರೆ ಅದನ್ನ. ಕೆಳದಿ ಅರಸರು ಯುದ್ಧ ಮಾಡುವುದಕ್ಕಿಂತ ಮುಂಚೆ ತಮ್ಮ ಆಯುಧಗಳನ್ನು ಇಲ್ಲಿಟ್ಟು ಗದ್ದಿಗೆ ಮೇಲಿಟ್ಟು ಪೂಜೆ ಮಾಡಿ ಆಮೇಲೆ ಯುದ್ಧಕ್ಕೆ ತೆರಳ್ತಾ ಇದ್ರು. ಇದರಿಂದ ತಮಗೆ ಜಯ ಸಿಗುತ್ತೆ ಅಂತಕ್ಕಂಥ ಒಂದು ನಂಬಿಕೆ ಅವ್ರಿಗಿತ್ತು. ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ಈಗಿರ್ತಕ್ಕಂಥ ಭವ್ಯ ದೇಗುಲವನ್ನು ನಿರ್ಮಿಸಿದ್ದಾರೆ. ಪ್ರತಿ ಎರಡು ವರ್ಷಕ್ಕೊಂದ್ಸರಿ ಇಲ್ಲಿ ಜಾತ್ರೆಯನ್ನು ಬಹು ವಿಜೃಂಭಣೆಯಿಂದ ಆಚರಿಸಲಾಗುತ್ತೆ. ಇದು ಸಹ ಶಿವಮೊಗ್ಗಕ್ಕೆ ಬಂದವರಿಗೆ ಒಂದು ಪ್ರೇಕ್ಷಣೀಯ ಸ್ಥಳವಾಗಿ ಗೋಚರಿಸ್ತಾ ಇದೆ. ಇನ್ನು ನಾಲ್ಕನೇದು ಆದಿರಂಗನಾಥ ದೇವಾಲಯ ಅಂತ. ಇದು ಗೋಪಾಳ ಬಡಾವಣೆಯಲ್ಲಿ ಒಂದು ಇರ್ತಕ್ಕಂಥ ಒಂದು ದೇವಸ್ಥಾನ ಇದು. ಆದಿರಂಗನಾಥ ಅಂತ ಯಾಕೆ ಕರೀತಾರೆ ಅಂತಂದರೆ, ಶಿವಮೊಗ್ಗದ ಪ್ರಥಮ ದೇವಸ್ಥಾನ ಅಂತ ಯಾವುದಾದ್ರೂ ಇದ್ದರೆ ಅದು ಆದಿರಂಗನಾಥ. ಹಿಂದೆ ಇಲ್ಲಿ ದಟ್ಟಾರಣ್ಯ ಇತ್ತು. ಗೋಪಾಲಕರು ಇಲ್ಲಿ ಗೋಪಾಲಕೃಷ್ಣನನ್ನು ಆರಾಧನೆ ಮಾಡ್ತಾ ಇದ್ರು. ಆ ಗೋಪಾಲಕೃಷ್ಣನೇ ಇಂದು ಆದಿರಂಗನಾಥ ಎಂಬ ಹೆಸರಿನಿಂದ ಅದನ್ನು ಕರೀತಾ ಇದ್ದಾರೆ ಅಂತ ಕೆಲವರು ಹೇಳ್ತಾರೆ. ಕ್ರಿಸ್ತಶಕ ಸಾವಿರದ ನೂರ ಮೂರರಿಂದ ಸಾವಿರದ ನೂರ ಹದಿನೈದರವರೆಗೆ ಆಳ್ತಾ ಇದ್ದಂಥ ಗಂಗರ ದೊರೆ ತ್ರಿಭುವನ ಮಲ್ಲನ ಕಾಲದಲ್ಲಿ ವೆಂಕಟನಾಯಕ ಮತ್ತು ಸಿರಿಯೋಜ ಎಂಬ ಶಿಲ್ಪಿಗಳು ಇಲ್ಲಿ ಈ ಸುಂದರ ದೇವಾಲಯವನ್ನು ನಿರ್ಮಾಣ ಮಾಡಿದರು ಅಂತ ಇತಿಹಾಸ ತಿಳಿಸುತ್ತೆ. ಇಲ್ಲಿರ್ತಕ್ಕಂಥ ಪ್ರಧಾನ ಮೂರ್ತಿ ರಂಗನಾಥ ಸ್ವಾಮಿ ಅತ್ಯಂತ ಸುಂದರವಾಗಿರ್ತಕ್ಕಂಥ ವಿಗ್ರಹ. ಅದನ್ನು ನೋಡ್ತಾ ಇದ್ರೆ ನಾವು ಇನ್ನೂ ಸ್ವಲ್ಪ ಹೊತ್ತು ನೋಡಬೇಕು ಅಂತ ಅನಿಸುತ್ತೆ. ಅಷ್ಟು ಸೊಗಸಾಗಿರ್ತಕ್ಕಂಥ ಒಂದು ಮೂರ್ತಿ ಅದು. ದ್ವಾರಪಟ್ಟಿ, ಅದರಲ್ಲಿರ್ತಕ್ಕಂಥ ಗಣಪತಿ, ಇವನ್ನೆಲ್ಲ ಸಹ ಬಹಳ ಸುಂದರವಾಗಿ ಕೆತ್ತಿರ್ತಕ್ಕಂಥದ್ದನ್ನು ನಾವು ನೋಡ್ಬೋದು. ಇದಿಷ್ಟು ನಾವು ದೇವಾಲಯಗಳ ಬಗ್ಗೆ ನಾವು ತಿಳ್ಕೋಬೇಕು.
ದೇವಿ ಶ್ರೀ ಮಹಾಲಕ್ಷ್ಮಿ ದೀನಪಾಲಿ ರಕ್ಷಿಸಂದದಿ.
ಜೇನುಕಲ್ಲಮ್ಮ ದೇವಸ್ಥಾನ ಇದು ಶಿವಮೊಗ್ಗದಿಂದ ಹೊಸನಗರಕ್ಕೆ ಹೋಗಬೇಕಾದ್ರೆ ಕೋಡೂರು ಅಂತ ಒಂದು ಹಳ್ಳಿ ಸಿಗುತ್ತೆ. ಆ ಹಳ್ಳಿಯಲ್ಲಿ ಸ್ವಲ್ಪ ಮುಂದೆ ಸಾಗಿದ್ರೆ ಅಲ್ಲೇ ಬಲಗಡೆ ಜೇನುಕಲ್ಲಮ್ಮ ಕ್ಷೇತ್ರದ ದರ್ಶನ ಆಗುತ್ತೆ. ಬಹಳ ಉತ್ತಮವಾಗಿರ್ತಕ್ಕಂಥ ರಸ್ತೆಯನ್ನು ಮಾಡಿದ್ದಾರೆ. ಅದೇ ರಸ್ತೆಯಲ್ಲಿ ಮುಂದೆ ಹೋದರೆ ಸಿಗೋ ಸ್ಥಳನೇ ಜೇನುಕಲ್ಲಮ್ಮನ ದೇವಸ್ಥಾನ. ಇಲ್ಲಿ ಆ ಜೇನುಕಲ್ಲಮ್ಮನ ಬಹಳ ದೊಡ್ಡ ದೇವಸ್ಥಾನ ಏನಿಲ್ಲ, ಒಂದು ಸಣ್ಣ ದೇವಸ್ಥಾನ ಅದು. ಒಂದು ಬೆಟ್ಟದ ಮೇಲೆ ಒಂದು ಪುಟ್ಟ ದೇವಾಲಯದಲ್ಲಿ ಜೇನುಕಲ್ಲಮ್ಮನ ದೇವಸ್ಥಾನ ಇದೆ. ಇದಕ್ಕೆ ಯಾಕೆ ಜೇನುಕಲ್ಲಮ್ಮನ ದೇವಸ್ಥಾನ ಅಂತ ಕರೀತಾರೆ ಅಂತ ನಮಗೆಲ್ಲರೂ ಆಶ್ಚರ್ಯ ಆಗ್ಬೋದು. ಅಲ್ಲಿ ಜೇನುಗೂಡುಗಳು ಕಲ್ಲಿನ ಬಂಡೆ ಮೇಲೆ ಕಟ್ತಾ ಇತ್ತಂತೆ, ವಿಪರೀತ ಬರೀ ಜೇನು ಜೇನಿಂದ ಕೂಡಿರ್ತಕ್ಕಂಥ ಬಂಡೆಗಳು. ಹೀಗಾಗಿ ಅಲ್ಲಿ ನೆಲೆಸಿರ್ತಕ್ಕಂಥ ಈ ದೇವತೆನ ಜೇನುಕಲ್ಲಮ್ಮ ಅಂತ ಕರೀತಾರೆ. ಅಲ್ಲಿ ಹೋಗೋದಕ್ಕೆ ಒಳ್ಳೆ ಸೊಗಸಾಗಿರ್ತಕ್ಕಂಥ ಮೆಟ್ಟಲುಗಳನ್ನು ಮಾಡಿದ್ದಾರೆ. ಅದು ಒಂದು ರೀತಿಯ ವನದೇವತೆ ಅಂತಾನೆ ನಾವು ಕರಿಬೋದು. ಇದೊಂದು ಶಕ್ತಿ ದೇವತೆನೂ ಹೌದು. ಭಕ್ತಿಯಿಂದ ಬಂದವರಿಗೆಲ್ಲ ಪರಿತಕ್ಕಂಥ ಪರೆಯುವ ಈ ಜಗನ್ಮಾತೆ ಈ ಪ್ರದೇಶವನ್ನು ಅಮ್ಮನಘಟ್ಟ ಅಂತಲೂ ಸಹ ಕರೀತಾರೆ. ಇದಕ್ಕೆ ಎರಡು ಹೆಸರಿದೆ, ಜೇನುಕಲ್ಲಮ್ಮ ಮತ್ತು ಅಮ್ಮನಘಟ್ಟ ಅಂತ. ಇಲ್ಲಿ ಯಾಕೆ ಜನ ಬರ್ತಾರೆ ಬೇರೆ ಬೇರೆ ಕಡೆಯಿಂದ, ದೂರ ದೂರದಿಂದ ಅಂತಂದ್ರೆ, ಇಲ್ಲಿ ತಾಯಿಯ ಹೇಳಿಕೆಗಳು ಸತ್ಯವಾಗುತ್ತೆ ಅಂತಕ್ಕಂಥ ನಂಬಿಕೆ ಭಕ್ತರಲ್ಲಿ ದಟ್ಟವಾಗಿ ಹಬ್ಬಿದೆ. ಆದ್ರಿಂದ ಇಲ್ಲಿ ಕಾರಣಿಕ ಕೇಳಕ್ಕೆ ಜನ ಬೇರೆ ಬೇರೆ ಕಡೆಯಿಂದ, ದೂರ ದೂರದ ಊರುಗಳಿಂದ ಇಲ್ಲಿ ಬರ್ತಾರೆ. ಬಹಳ ವಿಶೇಷ ಅಂತಂದ್ರೆ, ನವವಧುಗಳು ಇಲ್ಲಿ ಬಂದು ದೇವಿ ದರ್ಶನ ಪಡೆದ್ರೆ ಒಳತಾಗುತ್ತೆ ಅಂತಕ್ಕಂಥ ನಂಬಿಕೆ ಇಲ್ಲಿ ಜನಜನಿತವಾಗಿದೆ. ಹೀಗಾಗಿ ಹೊಸದಾಗಿ ಮದುವೆ ಆಗಿರ್ತಕ್ಕಂಥವ್ರು, ಮೊದಲನೇ ಮಗುವಾಗಿರ್ತಕ್ಕಂತಹ ಅನೇಕ ದಂಪತಿಗಳು ಈ ದೇವಾಲಯಕ್ಕೆ ಭೇಟಿ ಕೊಟ್ಟು ದೇವರಿಗೆ ತಮ್ಮ ಭಕ್ತಿಯನ್ನು ಸಮರ್ಪಣೆ ಮಾಡ್ತಕ್ಕಂಥದ್ದನ್ನ ನಾವು ಕಾಣ್ತಾ ಇದ್ದೀವಿ. ಈ ದೇವಾಲಯದ ಹಿಂಭಾಗದಲ್ಲಿ ಸ್ವಲ್ಪ ಮೇಲೆ ಹತ್ತಿದ್ರೆ ಅಲ್ಲೊಂದು ವಿಶಾಲವಾದ ಬಂಡೆ ಸಿಗುತ್ತೆ. ಆ ಬಂಡೆ ಮೇಲೆ ಕುಳಿತು ಆ ಪ್ರಕೃತಿ ಸೌಂದರ್ಯವನ್ನು ಸವಿತಕ್ಕಂಥದ್ದೇ ಒಂದು ದಿವ್ಯ ಅನುಭವ. ಅಲ್ಲಿ ಜನ ಹೋಗಿ ಕೆಲಕಾಲ ಇದ್ದು ಅಲ್ಲಿನ ಪ್ರಕೃತಿ ಸೌಂದರ್ಯವನ್ನು ಆಸ್ವಾದನೆ ಮಾಡ್ತಕ್ಕಂಥದ್ದು ನಾವಲ್ಲಿ ಕಾಣಬಹುದು. ಒಂದು ಅರ್ಧ ದಿವಸ ಅಲ್ಲಿ ಪ್ರವಾಸಕ್ಕೆ ಬಹಳ ಅತ್ಯಂತ ಉತ್ತಮವಾಗಿರ್ತಕ್ಕಂಥ ಸ್ಥಳ ಅಂದರೆ ಜೇನುಕಲ್ಲಮ್ಮ. ಇಲ್ಲಿ ವರ್ಷಕ್ಕೊಂದ್ಸರಿ ಜಾತ್ರೆ ನಡೆಯುತ್ತೆ. ಬೇಕಾದಷ್ಟು ಬಸ್ಸಿನ ಸೌಕರ್ಯ ಇದೆ. ಖಾಸಗಿ ವಾಹನದಲ್ಲೂ ಸಹ ಬರೋದಕ್ಕೆ ಅಲ್ಲಿ ಅವಕಾಶ ಉಂಟು. ಇನ್ನು ಎರಡನೇದು ಬಹಳ ವಿಶಿಷ್ಟವಾಗಿರ್ತಕ್ಕಂಥ ಒಂದು ಸ್ಥಳ ಹಣಗೆರೆ ಕಟ್ಟೆ. ಇದು ಬಹಳ ಜನ ಕೇಳಿದ್ದಾರೆ ಹಣಗೆರೆ ಕಟ್ಟೆ ಅಂತ.
ಇದು ಹಿಂದೂ ಮುಸ್ಲಿಂ ಭಾವೈಕ್ಯತೆಯ ಒಂದು ಸೌಹಾರ್ದ ಕೇಂದ್ರ ಆಗಿ ಶಿವಮೊಗ್ಗದಿಂದ ಆಯನೂರು ತೀರ್ಥಹಳ್ಳಿ ಮಾರ್ಗದಲ್ಲಿ ಇರ್ತಕ್ಕಂಥ ಒಂದು ಪುಟ್ಟ ಹಳ್ಳಿ. ಈ ಹಣಗೆರೆಯ ವಿಶೇಷ ಏನು ಅಂತಂದ್ರೆ, ಒಂದೇ ಸೂರಿನಡಿ ಹಿಂದೂಗಳ ಪವಿತ್ರ ಭೂತಪ್ಪ ಮತ್ತು ಚೌಡೇಶ್ವರಿ ಹಾಗೂ ಮುಸ್ಲಿಮರ ಸೈಯದ್ ಸಾದತ್ ದರ್ಗಾ ಒಂದೇ ಕಡೆ ಇದೆ. ಅದಕ್ಕೆ ನಡುವೆ ಒಂದು ಗೋಡೆ ಕೂಡ ಇಲ್ಲ, ಒಂದೇ ಸೂರಿನಲ್ಲಿರ್ತಕ್ಕಂಥದ್ದು. ಇಲ್ಲಿನ ಮುತ್ತಿನ ಮಠದಲ್ಲಿ ಮುತ್ತಿನ ಮರ ಒಂದಿದೆ, ಒಂದು ಮರ ಇದೆ, ಅದಕ್ಕೆ ಮುತ್ತಿನ ಮರ ಅಂತ ಕರೀತಾರೆ. ಅಲ್ಲಿ ಭೂತಪ್ಪನಿಗೆ ಹರಕೆ ಹೊತ್ಕೊಂಡ್ರೆ ಎಲ್ಲ ಕೆಲಸನೂ ನಿರ್ವಿಘ್ನವಾಗಿ ನಡೆಯುತ್ತೆ ಅಂತಕ್ಕಂಥದ್ದು ಹಿಂದಿನಿಂದಲೂ ನಡ್ಕೊಂಡು ಬಂದಿರತಕ್ಕಂಥ ಒಂದು ಪದ್ಧತಿ. ಅದಕ್ಕೋಸ್ಕರವಾಗಿ ಅಲ್ಲಿ ಹರಕೆ ತೀರಿದ ಮೇಲೆ ಆ ಮರಕ್ಕೆ ಬೀಗ ಹಾಕೋದು, ಮಳೆ ಹೊಡೆಯೋದು, ತಾಯಿತ ತ್ರಿಶೂಲಗಳನ್ನು ಕಟ್ಟೋದು, ಇವೆಲ್ಲ ಸಂಪ್ರದಾಯಗಳು ಇಲ್ಲಿ ನಡ್ಕೊಂಡು ಬರ್ತಾ ಇದೆ. ಇದರ ಒಂದು ಪ್ರಾಮುಖ್ಯತೆ ಏನು ಅಂತಂದ್ರೆ, ಬಹಳ ಹಿಂದೆ ಯಾವುದೋ ಒಂದು ಕಾಲದಲ್ಲಿ ಅಲ್ಲಿ ಹಜ್ರತ್ ಸೈಯದ್ ಸಾದತ್ ಅಂತ ಒಬ್ಬ ಸೂಫಿಯೊಬ್ಬರು ವಾಸ ಮಾಡ್ತಿದ್ರು. ಅವರಲ್ಲಿ ಧ್ಯಾನಾಸಕ್ತರಾಗಿ ಕುಳಿತಿದ್ದ ಕುಳಿತಿರ್ಬೇಕಾದ್ರೆ ಅವರಿಗೆ ಸೇವೆ ಮಾಡೋದಕ್ಕೋಸ್ಕರವಾಗಿ ಅವರಿಗೆ ಹಾಲು ಹಣ್ಣು ಕೊಡ್ತಕ್ಕಂಥದ್ದು, ಅವರನ್ನು ನೋಡ್ಕೊಳ್ತಕ್ಕಂಥದ್ದು ಅಂತ ಒಂದು ಜವಾಬ್ದಾರಿಯನ್ನ ಅಲ್ಲಿ ಚೌಡಮ್ಮ ಮತ್ತು ಭೂತಪ್ಪ ಅಂತಕ್ಕಂಥ ಈ ಅಣ್ಣ ತಂಗಿ ಅಣ್ಣ ತಂಗಿ ಇಬ್ಬರು ಸೇರಿ ಅವರಿಗೆ ಒಂದು ಸಹಕಾರವನ್ನ ಮತ್ತು ಸೇವೆಯನ್ನ ಮಾಡ್ತಾ ಇದ್ರು. ಹೀಗಾಗಿ ಆ ಸೂಫಿಯವರು ಜೀವಂತ ಸಮಾಧಿಯಾಗಬೇಕಾದ್ರೆ ಚೌಡಮ್ಮ ಮತ್ತು ಭೂತಪ್ಪ ಇಬ್ಬರನ್ನೂ ಸಹ ಅಲ್ಲೇ ನೆಲೆಸಿ ಭಕ್ತಾದಿಗಳ ಇಷ್ಟಾರ್ಥಗಳನ್ನ ನೆರವೇರಿಸಬೇಕು ಅಂತ ಆದೇಶ ಮಾಡ್ತಾರೆ. ಹೀಗಾಗಿ ಇಲ್ಲಿಗೆ ಹಿಂದೂ ಮತ್ತು ಮುಸ್ಲಿಂ ಭಕ್ತರು ಒಂದೇ ಸೂರಿನಡಿ ಆಗಮಿಸಿ ಹರಕೆ ಹೊತ್ತು ಹೋಗ್ತಕ್ಕಂಥ ಪರಿಪಾಠ ಬೆಳೆದು ಬಂದಿದೆ. ಶಿವಮೊಗ್ಗದಿಂದ ಸುಮಾರು ಮೂವತ್ತು ಕಿಲೋಮೀಟರ್ ದೂರದಲ್ಲಿರುವ ಈ ಸ್ಥಳಕ್ಕೆ ಶುಕ್ರವಾರ, ಮಂಗಳವಾರ ಜನಸಾಗರನೇ ಹರಿದು ಬರ್ತಕ್ಕಂಥದ್ದನ್ನು ನಾವು ನೋಡ್ಬೋದು. ಇನ್ನು ಒಂದು ಸ್ಥಳ ಮಹಿಷಿ. ಈ ಮಹಿಷಿ ತೀರ್ಥಹಳ್ಳಿಯಿಂದ ಶಿವಮೊಗ್ಗಕ್ಕೆ ಹೋಗ್ತಕ್ಕಂಥ ಮಾರ್ಗದಲ್ಲಿರೋದು. ಶಿವಮೊಗ್ಗದಿಂದ ಸುಮಾರು ನಲವತ್ತು ಕಿಲೋಮೀಟರ್ ದೂರ ಹೋದರೆ ಅಲ್ಲಿ ಒಂದು ಗ್ರಾ ಗ್ರಾಮ ಸಿಗುತ್ತೆ, ಮಾಳೂರು ಅಂತಕ್ಕಂಥದ್ದು. ಅಲ್ಲಿ ಇಳಿದು ಎಡಗಡೆ ಒಂದು ಮೂರು ಕಿಲೋಮೀಟರ್ ಹೋದರೆ ಮಹಿಷಿ ಸಿಗುತ್ತೆ. ನಾವು ಬಸ್ನಲ್ಲಿ ಹೋಗ್ಬೇಕಾದ್ರೆ ಮಾಳೂರಲ್ಲಿ ಇಳಿಬೇಕು, ಅಲ್ಲಿ ರಿಕ್ಷಾ ಸಿಗುತ್ತೆ, ರಿಕ್ಷಾದಲ್ಲಿ ಹೋಗಿ ಬರ್ಬೋದು. ಖಾಸಗಿ ವಾಹನ ಇದ್ರೆ ನೇರವಾಗಿ ಮಹಿಷಿ ತನಕನೂ ಹೋಗ್ಬೋದು. ಒಂದು ಕಾಲದಲ್ಲಿ ಮಹಿಷಿ ಬಹಳ ದೊಡ್ಡ ಒಂದು ಅಗ್ರಹಾರ ಆಗಿತ್ತು, ಸಹಸ್ರಾರು ಮನೆಗಳಿದ್ವು, ಅನೇಕ ವಿದ್ವಾಂಸರಿದ್ದರು. ಆದರೆ ಈಗ ಬೆರಳೆಣಿಕೆಯಷ್ಟು ಮಾತ್ರ ಮನೆಗಳಿದಾವೆ. ಇಲ್ಲಿ ಒಂದು ಒಂದು ಪೌರಾಣಿಕ ಕಥೆಯನ್ನು ಸಹ ಇಲ್ಲಿ ಜನಜನಿತವಾಗಿರ್ತಕ್ಕಂಥದ್ದನ್ನು ನಾವು ಕಾಣಬಹುದು. ಒಂದು ಒಂದ್ಸರಿ ಆಂಜನೇಯ ರಾಮ ಮತ್ತು ಸೀತೆಯ ಮೇಲೆ ಮುನಿಸ್ಕೊಂಡು ಮಾರುವೇಷದಲ್ಲಿ ಈ ಮಹಿಷಿಗೆ ಬಂದಿದ್ದಂತೆ. ಅವನನ್ನು ಹುಡುಕ್ತಾ ಬಂದಿರತಕ್ಕಂಥ ರಾಮ ಅಲ್ಲಿಗೆ ಬಂದಾಗ ನದಿಯಿಂದ ಒಂದು ಎಮ್ಮೆ ಕಾಣಿಸ್ತಂತೆ, ಎಮ್ಮೆ ಎದ್ದು ಬರ್ತಕ್ಕಂಥದ್ದು. ಅದಕ್ಕೆ ಮಹಿಷ ಅಂತ ಕರ, ಆದ್ರಿಂದ ಆ ಊರಿಗೆ ಮಹಿಷಿ ಅಂತ ಹೆಸರು ಬಂತು ಅಂತ ಹೇಳ್ತಾರೆ. ಇದು ತುಂಗಾ ನದಿಯ ದಡದ ಮೇಲೆ ಇರ್ತಕ್ಕಂಥದ್ದು. ಇಲ್ಲಿ ಎರಡು ಬಹಳ ಮುಖ್ಯವಾಗಿರ್ತಕ್ಕಂತಹ ಧಾರ್ಮಿಕ ಕ್ಷೇತ್ರಗಳಿದೆ. ಒಂದು ಸತ್ಯಸಂಧರ ಮೂಲ ಬೃಂದಾವನ ಇದೆ. ಅಲ್ಲಿ ಪ್ರತಿ ವರ್ಷ ಆರಾಧನೆ ನಡೆದಾಗ ಅನೇಕರು ಅಲ್ಲಿಗೆ ಭೇಟಿ ಕೊಡ್ತಕ್ಕಂಥದ್ದನ್ನು ಕಾಣಬಹುದು. ಅದೇ ರೀತಿ ಆಂಜನೇಯ ನೆಟ್ಟು ಪೋಷಿಸಿದ ಅಶ್ವತ್ಥ ವೃಕ್ಷ ಮತ್ತು ಅಶ್ವತ್ಥ ನಾರಾಯಣನ ಸುಂದರ ದೇವಾಲಯ ಇದೆ. ಅದು ಹಿಂದೆ ಬಹಳ ಸರಿ ಇರಲಿಲ್ಲ, ದೇವಸ್ಥಾನ ತುಂಬಾ ಬಿದ್ದೋಗಿತ್ತು. ಈಗ ಬಹಳ ಸೊಗಸಾಗಿರ್ತಕ್ಕಂತಹ ದೇವಾಲಯವನ್ನು ಅಲ್ಲಿ ನಿರ್ಮಾಣ ಮಾಡಿದ್ದಾರೆ. ಅಲ್ಲಿ ಭೇಟಿ ಕೊಟ್ಟು ದೇವರ ದರ್ಶನವನ್ನು ಮಾಡಿ ತುಂಗೆಯ ನದಿಯ ದಡಕ್ಕೆ ಬಂದರೆ ಆ ತುಂಗೆ ಆ ಸ್ನಿಗ್ಧ ಸೌಂದರ್ಯ ಹರಿತಕ್ಕಂಥ, ಶಾಂತವಾಗಿ ಹರಿತಕ್ಕಂಥ ಆ ತುಂಗೆಯನ್ನ, ಸುತ್ತಲೂ ಇರ್ತಕ್ಕಂಥ ಹಸಿರು ಅರಣ್ಯವನ್ನ ನೋಡಿ ಅಲ್ಲಿ ಬಹಳ ಜನ ಸಂತೋಷ ಪಡ್ತಕ್ಕಂಥದ್ದನ್ನು ನಾವು ನೋಡ್ಬೋದು. ಆದ್ದರಿಂದ ಇದು ಒಂದು ಅರ್ಧ ದಿವಸ ಅಲ್ಲಿ ಪ್ರವಾಸಕ್ಕೆ ಅತ್ಯಂತ ಸೂಕ್ತವಾಗಿರ್ತಕ್ಕಂಥ ಒಂದು ಜಾಗ ಆಗಿದೆ. ಇನ್ನು ಮುಂದಿನ ದಿನಗಳಲ್ಲಿ ಮತ್ತೆ ಮತ್ತಷ್ಟು ಪ್ರವಾಸಿ ಸ್ಥಳಗಳ ಬಗ್ಗೆ ನಾವೆಲ್ಲ ಮತ್ತೆ ತಿಳಿಯೋಣ. ನಮಸ್ಕಾರ.
ಕೇಳುಗರೆ, ಇನ್ನೊಂದಿಷ್ಟು ಮಾಹಿತಿ ಮತ್ತೊಂದಿಷ್ಟು ಪ್ರವಾಸಿ ತಾಣ ದೇವಾಲಯಗಳ ಬಗ್ಗೆ ಮಾಹಿತಿಯನ್ನು ನಮ್ಮ ಮುಂದಿನ ದಿನಗಳಲ್ಲಿ ಕೊಡ್ತಾ ಹೋಗ್ತೀವಿ ಅಂತ ಹೇಳ್ತಾನೆ. ನಮಸ್ಕಾರ, ಧನ್ಯವಾದ.
ಇದುವರೆಗೆ ಶಿವಮೊಗ್ಗ ಜಿಲ್ಲೆ ಪ್ರವಾಸಿ ತಾಣ ವಿಶೇಷ ಕಾರ್ಯಕ್ರಮ ಸರಣಿಯಲ್ಲಿ ಕೇಳಿದಿರಿ. ಪ್ರಸ್ತುತಿ ಎಂಎನ್ ಸುಂದರ್.